ಕಾಲೇಜಲ್ಲಿ ಓದ್ತಿದ್ದೀರಾ ಅಂದ್ರೆ ಪ್ರೀತಿ ಅನ್ನೋದು ಒಂದು ರೋಮಾಂಚನ ಅನುಭವಕ್ಕೆ ಬೇಕಾಗಿರುವಂತದ್ದು. ಪ್ರೀತಿ ಅನ್ನೋದು ನಮ್ಗೆ ಒಂದು ಕುತೂಹಲನ ಕೊಡುವಂಥದ್ದು. ನನ್ನನ್ನ ಯಾರು ಪ್ರೀತಿಸ್ತಿದ್ದಾರೆ ಎನ್ನುವ ಖುಷಿ, ಅಂದ್ರೆ ಯಾರೋ ನನ್ನನ್ನ ಪ್ರೀತಿಸ್ತಿದ್ದಾರೆ ಅನ್ನುವ ಖುಷಿ, ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ಮಾಡ್ತೀನಿ, ಇವಳು ಅಥವಾ ಇವನು ನನ್ನ ಜೊತೆಲಿದ್ರೆ ಸಾಕು ಅನ್ನೋ ಅನ್ನುವಂತಹ ನಂಬಿಕೆಯನ್ನ ಕ್ರಿಯೇಟ್ ಮಾಡುತ್ತೆ. ಅದ್ ಯಾರೋ ಸಿಗ್ಬೇಕು ಯಾರೋ ಸಿಗ್ಬೇಕು ಅಂತ ಎಂತೆಂಥವ್ರನ್ನೂ ನಾವು ಪ್ರೀತಿಸೋದಲ್ಲ. ಎಲ್ಲೆಲ್ಲೆಲ್ಲ ನಮ್ಮ ಸಮಯನ ವೇಸ್ಟ್ ಮಾಡ್ತಿದೀವಿ ಈ ತರ ಹುಡ್ಕೋದ್ರಿಂದ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. February fourteenth two thousand twenty three ಅಲ್ಲಿ ಒಂದು ವಿಡಿಯೋ ಮಾಡಿದ್ದೆ, ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ ಅದು, EMO GYM ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ. ನಾವು ಫೇಸ್ಬುಕ್ ಅಲ್ಲಿ I mean YouTube ಅಲ್ಲಿ ಹಾಕಿಲ್ಲ ಅನ್ಕೋತೀನಿ, ವ್ಯಾಲೆಂಟೈನ್ಸ್ ಡೇಗೆ ಸಂಬಂಧಪಟ್ಟಂಗೆ. ಅದರಲ್ಲಿ ಎಕ್ಸಾಕ್ಟ್ಲಿ ಇದನ್ನೇ ನಾನು ಮಾತಾಡಿದ್ದೀನಿ. ಪ್ರೀತಿ ಯಾರನ್ನ ಪ್ರೀತಿಸ್ಬೇಕು, ಯಾರು ನಮ್ಗೆ ನಿಜವಾದ ವ್ಯಾಲೆಂಟೈನ್ ಅಂತ ಹೇಳಿದ್ರು. ನಮಸ್ತೆ. ಚಿಂತೆ ಬಿಡಿ ಚಿಲ್ ಮಾಡಿ, ಶ್ವೇತಾ ಭಿಡೆ ಅವರು ಬರೆದಿರುವಂತಹ ಪುಸ್ತಕ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ನಿಮ್ಮ ಪ್ರೀತಿಯ ಅಗತ್ಯ ಯಾರೊಂದಿಗೆ ಹೇಳಿಕೊಳ್ಳಬೇಕು. ನಿಮ್ಮ ಪ್ರೀತಿಯ ಅಗತ್ಯ ಯಾರೊಂದಿಗೆ ಹೇಳ್ಕೋಬೇಕು ಅನ್ನೋದು ಚಾಪ್ಟರ್ನ ಹೆಸರು. ಯಾವುದು ಅಂತ ನೋಡೋಣ. ಪ್ರೀತಿ ಅನ್ನೋದು ಬಹಳ ಮುಖ್ಯವಾಗಿ ಎಲ್ಲರಿಗೂ ಬೇಕಾಗಿರುವಂಥದ್ದು. ನಮ್ಮನ್ನ ಯಾರೋ ತುಂಬಾನೇ ಆ ನಾ ಇಷ್ಟಪಡುವಂಥವ್ರು ಅಥವಾ ನಾವು ಇಷ್ಟಪಡುವಂಥವ್ರು ನಾವು ನೋವಲ್ಲಿದ್ದಾಗ ಸಾಂತ್ವನನ ಹೇಳೋಕೆ ಸಿಕ್ಕಿದಾಗ ಅದರಲ್ಲಿ ಸಿಗೋ ತೃಪ್ತಿ ಇನ್ನೊಂದಿಲ್ಲ. ನಮ್ಮ ಕಣ್ಣೀರು ಕೆನ್ನೆ ಮೇಲೆ ಬರೋಕೆ ಮುಂಚೆನೆ ನಾನಿದ್ದೀನಿ ಅನ್ನೋ ಭರವಸೆ ನೀಡಿ ಕೆನ್ನೆಗಳ ಮೇಲೆ ನಗುನ ಮೂಡಿಸೋದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ನಾವೆಷ್ಟೇ ಬೆಳೆದು ದೊಡ್ಡವರಾಗಿದ್ರೂ ಸಹ ನಮ್ಮೊಳಗೆ ಮಗು ಪ್ರೀತಿಗೋಸ್ಕರ ಯಾವಾಗ್ಲೂ ಕಾಳಜಿಗೋಸ್ಕರ ಪ್ರೀತಿಗೋಸ್ಕರ ಕೇಳ್ಕೊಳ್ತಾನೇ ಇರುತ್ತೆ. ಪ್ರೀತಿಯನ್ನ ಹಂಬಲಿಸುತ್ತಿರುತ್ತದೆ. ಮೂಲಭೂತವಾದ ಪ್ರೀತಿಯನ್ನು ಕಾಳಜಿಯನ್ನು ಹುಡುಕೋದು ನಮ್ಮ ಅಭ್ಯಾಸವೇ ಆದರೂ ಅದು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ನಮಗೆ ಸಿಗೋದಿಲ್ಲ, ಸಿಗೋದು ಕಷ್ಟ. ನಮ್ಮ ಸಾಧನೆಗಳನ್ನ ನೋಡಿ ಖುಷಿ ಪಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ February fourteenth two thousand twenty three ಅಲ್ಲಿ ಒಂದು ವಿಡಿಯೋ ಮಾಡಿದ್ದೆ, ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ ಅದು, EMO GYM ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ. ನಾವು ಫೇಸ್ಬುಕ್ ಅಲ್ಲಿ I mean YouTube ಅಲ್ಲಿ ಹಾಕಿಲ್ಲ ಅನ್ಕೋತೀನಿ, ವ್ಯಾಲೆಂಟೈನ್ಸ್ ಡೇಗೆ ಸಂಬಂಧಪಟ್ಟಂಗೆ. ಅದರಲ್ಲಿ ಎಕ್ಸಾಕ್ಟ್ಲಿ ಇದನ್ನೇ ನಾನು ಮಾತಾಡಿದ್ದೀನಿ.
ಪ್ರೀತಿ ಯಾರನ್ನ ಪ್ರೀತಿಸ್ಬೇಕು, ಯಾರು ನಮ್ಗೆ ನಿಜವಾದ ವ್ಯಾಲೆಂಟೈನ್ ಅಂತ ಹೇಳಿದ್ವಿ. ಕಾಲೇಜಲ್ಲಿ ಓದ್ತಿದ್ದೀರಾ ಅಂದ್ರೆ ಪ್ರೀತಿ ಅನ್ನೋದು ಒಂದು ರೋಮಾಂಚನ ಅನುಭವಕ್ಕೆ ಬೇಕಾಗಿರುವಂಥದ್ದು. ಪ್ರೀತಿ ಅನ್ನೋದು ನಮ್ಗೆ ಒಂದು ಕುತೂಹಲನ ಕೊಡುವಂಥದ್ದು. ನನ್ನನ್ನ ಯಾರು ಪ್ರೀತಿಸ್ತಿದ್ದಾರೆ ಎನ್ನುವ ಖುಷಿ, ಅಂದ್ರೆ ಯಾರೋ ನನ್ನನ್ನ ಪ್ರೀತಿಸ್ತಿದ್ದಾರೆ ಅನ್ನುವ ಖುಷಿ, ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ಮಾಡ್ತೀನಿ, ಇವಳು ಅಥವಾ ಇವನು ನನ್ನ ಜೊತೆಲಿದ್ರೆ ಸಾಕು ಅನ್ನೋ ಅನ್ನುವಂತಹ ನಂಬಿಕೆಯನ್ನ ಕ್ರಿಯೇಟ್ ಮಾಡುತ್ತೆ. ಅದೇ ನೀವು ಆ ಹಂತವನ್ನ ದಾಟಿ ಬಂದು ಜೀವನದಲ್ಲಿ ಸ್ವಲ್ಪವೇ ಸ್ವಲ್ಪ ಆ ಕಾಲೂರುವ ಪ್ರಯತ್ನ ಮಾಡುವ ಮಾಡಕ್ಕೆ ನೀವು ಪ್ರಾರಂಭಿಸಿದ್ರೆ ನಿಮ್ಮ ಬಳಿ ಪ್ರೀತಿಯ ಬಗ್ಗೆ ಯೋಚಿಸುವಷ್ಟು, ಕೆನ್ನೆ ಮೇಲೆ ಕೈ ಊರಿ ಚಿಂತಿಸುವಷ್ಟು ಸಮಯ ಇರೋದಿಲ್ಲ. ಆ ಹಂತ ದಾಟಿ ಮದುವೆಯೋ ಅಥವಾ ಗಂಭೀರ ಗೆಳೆತನಕ್ಕೆ ಬೀಳುವ ಹಂತಕ್ಕೆ ನೀವು ಮೆಚೂರ್ ಆಗುತ್ತೀರಿ. ನಿಮಗೆ ನಿಮ್ಮ ಅಗತ್ಯಗಳು ಅರ್ಥವಾಗತ್ತೆ. ಜೀವನವನ್ನ ರೂಪಿಸ್ಕೊಳ್ಳೋದಕ್ಕೆ ನೀವು ರೆಡಿ ಆಗ್ತೀರಿ. ಹಾಗಂದ್ ಮಾತ್ರಕ್ಕೆ ನಾವು ಒಮ್ಮೆ ಸೆಟಲ್ ಆಗ್ಬಿಟ್ವಿ ಅಂತೇನೂ ಅಲ್ಲ. ಪ್ರೀತಿಯ ಅಗತ್ಯ ಬೀಳೋದೇ ಇಲ್ವಾ ಹಾಗಿದ್ರೆ ಅಂತನೂ ಅಲ್ಲ. ಯಾರು ಹೇಳಿದ್ದು? ಹುಟ್ಟಿದ ಮಗುವಿಂದ ಹುಟ್ಟಿದ ಮಗುವಿಂದ ಹಿಡಿದು ಕೊನೆ ಉಸಿರಿರೋವರೆಗೂ ಕೂಡ ನಾವು ಬೇರೆ ಬೇರೆ ರೀತಿಯಲ್ಲಿ ಪ್ರೀತಿಗೋಸ್ಕರ ಹಂಬಲಿಸ್ತಾನೇ ಇರ್ತೀವಿ. ನಮ್ಮ ಮೂಲ ನಮ್ಮ ಭೂತಕಾಲದ ಅನುಭವಗಳಿರ್ಬೋದು, ಅಂದ್ರೆ ನಮ್ಮ ಹಿಂದಿನ ಪಾಸ್ಟ್ ಎಕ್ಸ್ಪೀರಿಯನ್ಸು, ಕಹಿ ನೆನಪುಗಳನ್ನ ಬಗೆಹರಿಸದ ಆಸೆಗಳು, ಆ ವರ್ತಮಾನದ ನಿರೀಕ್ಷೆಗಳು, ಹೋಲಿಕೆಗಳು, ಭವಿಷ್ಯದ ಭಯ, ಅಭದ್ರತೆ, ಆತಂಕ, ಹೀಗೆ ನಾನಾ ಕಾರಣಗಳಿಗೆ ನಾವು ಪ್ರೀತಿಯನ್ನ ಅರಸುತ್ತಾ ಉಳಿಯುತ್ತೇವೆ. ಆದರೆ ಹಾಗೆ ಮಾಡುವಾಗ ಅಪ್ಪಿ ತಪ್ಪಿ ಆ ನಮ್ಗೇನಾದ್ರೂ ಪ್ರೀತಿ ಪಾತ್ರರು ಅಂತ ಅನ್ಕೊಂಡು ಅದು ಅಲ್ಲದೆ ಇರುವಂತಹ ಅಪಾತ್ರರು ನಮಗ್ ಸಿಕ್ಬಿಟ್ರೆ ಏನಾಗಬಹುದು ಅಂತ ಒಂದ್ಸಲ ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನೀವು ಯಾರನ್ನು ನಂಬುವಾಗ ಪ್ರೀತಿಗೆ ಅಥವಾ ಬೇಡ ಸಣ್ಣ ಗೆಳೆತನಕ್ಕೆ ಬೀಳುವಾಗ್ಲೂ ಕೂಡ ನೀವು ನಂಬಿಕೆ ಬಹಳ ಇಂಪಾರ್ಟೆಂಟ್ ಆಗತ್ತೆ. ನಂಬಿಕೆಗೆ ಅರ್ಹರಿದಾರ ಅವರು ಅಂತ ನಾವು ಯೋಚನೆ ಮಾಡ್ಬೇಕಾಗತ್ತೆ. ನೀವು ಇಲ್ಲಿ ಆ ನಾವೇನ್ ಮಾಡ್ಬೇಕಂದ್ರೆ ನಿಮ್ಮ ಶ್ರಮವನ್ನ ಲೆಕ್ಕ ಹಾಕಿ ಇಡಿ. ಎಷ್ಟೊಂದು ನಾವು ಸುಮ್ಮನೆ ಆ ಅವರಿಗೋಸ್ಕರ ಸಮಯನ ಕಳೆದು ಬಿಡ್ತೀವಿ. ಪ್ರೀತಿ ಅನ್ನೋದು ಆ ಅದಾಗಿಯೇ ಹುಟ್ಟಬೇಕಾಗಿದೆ ಮತ್ತು ತಂತಾನೇ ಜೊತೆಗೆ ಉಳಿದು ಹೋಗುವ ಪ್ರಕ್ರಿಯೆ. ಈಗಿನ ವ್ಯವಹಾರಿಕ ಜಗತ್ತಿನಲ್ಲಿ ಸಂಬಂಧಗಳೇ ಒಂದು ಜಾಳು ಜಾಳಾಗಿ ಹೋಗ್ತಾ ಇದೆ. ಎಲ್ಲೂ ಸೂಕ್ತವಾಗಿ ಉಳಿದ ನಿಮ್ಮಾಸೆಯ ಪ್ರೀತಿಯನ್ನು ಯಾರ ಯಾರನ್ ಏನು ಯಾರಿಂದಲೂ ಹುಡುಕುವ ಪ್ರಯತ್ನ ಅಥವಾ ಯೋಚನೆಗಳನ್ನು ಕೈಬಿಡಿ. ನಿಮ್ಮ ಪ್ರೀತಿಗೆ ಯಾರೋ ಸಿಗ್ಬೇಕು ಯಾರೋ ಸಿಗ್ಬೇಕು ಅಂತ ಎಂತೆಂಥವ್ರನ್ನೂ ನಾವು ಪ್ರೀತಿಸೋದಲ್ಲ. ಎಲ್ಲೆಲ್ಲೆಲ್ಲ ನಮ್ಮ ಸಮಯನ ವೇಸ್ಟ್ ಮಾಡ್ತಿದೀವಿ ಈ ತರ ಹುಡ್ಕೋದ್ರಿಂದ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. ಯಾರನ್ನೂ ಒಲಿಸಿಕೊಳ್ಳುವ ಬದಲು ಬೇರೆ ಯಾರೋ ನಮ್ಮನ್ನ ಪ್ರೀತಿಸಿ ಪ್ರೀತಿಸ್ಲಿ ಅಥವಾ ಬೇರೆ ಯಾರನ್ನೂ ನಾವು ಒಲಿಸ್ಕೊಳ್ಳೋಕೆ ಮುಂಚೆ ನಾವು ನಮ್ಮನ್ನ ಒಲಿಸ್ಕೋಬೇಕಾಗಿದೆ. ನಮ್ಮದೇ ಕನಸುಗಳನ್ನ ಬೆನ್ನ ಹತ್ತಿದ್ರೆ, ನಮ್ಮದೇ ಕಲ್ಪನೆಯ ಚಿಟ್ಟೆಯ ರೆಕ್ಕೆಗಳಿಗೆ ಬಣ್ಣ ಹಚ್ಚಿದ್ರೆ, ಏನೇನೋ ಮಾಡಿ ಮಾಡಿದ್ರೆ ಪ್ರೀತಿ ಸಿಗುತ್ತಾ ಅಂತ ಗೊಣಗಬೇಡಿ. ಇವೆಲ್ಲ ಮಾಡಿದ್ರೆ ಪ್ರೀತಿ ಸಿಗುತ್ತಾ ಅಂತ ನನ್ಗೆ ಗೊಣಗಬೇಡಿ. ನಿಮ್ಮನ್ನ ನೀವು ಪ್ರೀತಿಸಿದಷ್ಟು ಮತ್ಯಾರೂ ನಿಮ್ಮನ್ನ ಪ್ರೀತಿಸೋಕ್ ಸಾಧ್ಯ ಇಲ್ಲ. ನಿಮ್ಮ ಕನಸುಗಳನ್ನು ನೀವು ಅರ್ಥ ಮಾಡಿಕೊಂಡಷ್ಟು ಬೇರೆ ಯಾರು ನಿಮ್ಮ ಕನಸನ್ನ ಅರ್ಥ ಮಾಡ್ಕೊಳ್ಳಲ್ಲ. ಸೊ ಬೇರೆಯವರು ನಿಮಗೆ ಪ್ರೀತಿ ಕೊಟ್ಟು, ನಿಮಗ್ ಬೆಲೆ ಕೊಟ್ಟು, ನಿಮ್ಮ ಕನಸಿಗೆ ಅವರೆಲ್ಲರೂ ಸಹಕಾರ ಕೊಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ಸೆಲ್ಫ್ ಲವ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಓಕೆ, ಹಾಗಾಗಿ ಇದನ್ನ ಅನುಭವಿಸಿ ನೀವು. ನಿಮ್ಮ ಸಾಧನೆಯ ಬಳಿಕ ನೀವು ಬಯಸಿದ ನೀವು ಬಯಸದೇ ಇರುವಷ್ಟು ಮಂದಿ ನಿಮ್ಮನ್ನು ಸುತ್ತುವರೆದು ಚಪ್ಪಾಳೆ ತಟ್ಟುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸಿ, ಬೇರೆಯವರಿಗೆ ನಾವು ಕೊಟ್ಟಂತ ಸಮಯ ಒಂದ್ ಪಕ್ಷ ವೇಸ್ಟ್ ಆಗ್ಬೋದು, ಆದ್ರೆ ನಮಗೆ ನಾವು ಕೊಟ್ಟಂತ ಸಮಯ ಯಾವತ್ತೂ ವೇಸ್ಟ್ ಆಗಲ್ಲ. ನಾನು February fourteenth two thousand twenty ತ್ರೀಯಲ್ಲಿ ಒಂದು ವಿಡಿಯೋ ಮಾಡಿದ್ದೆ, ಇನ್ಸ್ಟಾಗ್ರಾಮಲ್ಲಿ ಇದೆ ಅದು, EMO GYM ಇನ್ಸ್ಟಾಗ್ರಾಮಲ್ಲಿ ಇದೆ. ನಾವು ಫೇಸ್ಬುಕ್ಕಲ್ಲಿ, I mean ಯೂಟ್ಯೂಬಲ್ಲಿ ಹಾಕಿಲ್ಲ ಅನ್ಕೋತೀನಿ, ವ್ಯಾಲೆಂಟೈನ್ಸ್ ಡೇಗೆ ಸಂಬಂಧಪಟ್ಟಂಗೆ. ಅದರಲ್ಲಿ ಎಕ್ಸಾಕ್ಟ್ಲಿ ಇದನ್ನೇ ನಾನು ಮಾತಾಡಿದ್ದೀನಿ. ಪ್ರೀತಿ ಯಾರನ್ನ ಪ್ರೀತಿಸ್ಬೇಕು, ಯಾರು ನಮ್ಗೆ ನಿಜವಾದ ವ್ಯಾಲೆಂಟೈನ್ ಅಂತ ಹೇಳಿದ್ದೀನಿ. ಸೊ ಇಲ್ಲಿ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಮುಂದೆ ಏನೋ ಆಗ್ಬಿಡುತ್ತೆ, ಯಾರೋ ಒಬ್ರು ಸಂಗಾತಿ ಇರ್ಬೇಕು ನಮ್ ಜೊತೆ, ಯಾವುದೋ ನಿರೀಕ್ಷೆಗಳಿಗೋಸ್ಕರ, ಏನೋ ಒಂದು ಭಯಕ್ಕೋಸ್ಕರ ನಮ್ ಜೊತೆಲಿ ಯಾರಾದ್ರೂ ಇದ್ಬಿಟ್ರೆ ಒಂದು ಧೈರ್ಯ ಅಂತ ಹೇಳಿ ನಾವು ಇನ್ನೊಬ್ಬ ವ್ಯಕ್ತಿಯ ಮೇಲೆ ಪ್ರೀತಿಯನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಆದ್ರೆ ಆ ಒಂದು ಪ್ರೀತಿ ನಮ್ಮ ಮೇಲೆ ನಾವೇ ಹೆಚ್ಚು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲೇ ಧೈರ್ಯ ಹೆಚ್ಚಾಗತ್ತೆ. ಆ್ಯಂಡ್ ನಮ್ಮ ಕನಸುಗಳಿಗೆ ಇನ್ನೊಬ್ಬನ ಅರ್ಥ ಮಾಡ್ಕೊಳ್ಳಿ ಅಂತ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ನಮ್ಮ ಕನಸುಗಳು, ನಮ್ಮ ವಿಷನ್, ನಮ್ಮ ಮಾತು ಎಲ್ಲವೂ ಕೂಡ ನಮಗೆ ಸ್ಪಷ್ಟವಾಗಿ ಅರ್ಥ ಆಗೋ ಥರ ಯಾರಿಗೂ ಅರ್ಥ ಆಗಲ್ಲ. ಹಾಗಾಗಿ ನಮ್ಮನ್ನ ನಾವು ತುಂಬಾ ಪ್ರೀತಿಸ್ಬೇಕಾಗಿದೆ. ಆ್ಯಂಡ್ ನಿಮ್ಮ ಪ್ರೀತಿಯ ಅಗತ್ಯ ಯಾರೊಂದಿಗೆ ಹೇಳ್ಕೋಬೇಕು ಅಂತ ಬಂದಾಗ ನಿಮ್ಮ ಪ್ರೀತಿಯ ಅಗತ್ಯವನ್ನ ನಿಮ್ಮೊಂದಿಗೆ ಹೇಳ್ಕೋಬೇಕು ಅನ್ನೋದನ್ನ ನಾವಿಲ್ಲಿ ಕಲಿಬೇಕಾಗಿದೆ. Thank you.